ಇವರು ಶಾಂತಾದೇವಿ ಅಂತೇಳಿ ಬೀದರ್ನಿಂದ ಬರೆದಿದ್ದಾರೆ. ಏಜ್ ಸುಮಾರು ನಲವತ್ತು ವರ್ಷ, ವಯಸ್ಸು ನಲವತ್ತು ವರ್ಷನವರು. ಮಾನ್ಯರ, ನನ್ನ ಹೆಸರು ಶಾಂತಾದೇವಿ ಅಂತ, ವಯಸ್ಸು ನಲವತ್ತು. ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಇದೇ ರೀತಿ ನೀವು ಕಾರ್ಯಕ್ರಮನ ನಡೆಸ್ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ. ಮತ್ತು ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ನಿಮ್ಮ ವೈದ್ಯದಿಂದ ನಾನು ಬಗೆಹರಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮನೆಯಲ್ಲಿ ನನಗೆ ತುಂಬ ಕೆಲಸದ ಒತ್ತಡ ಯಾವಾಗಲೂ ಇರ್ತದೆ. ಮೊದಮೊದಲು ಮಂಡಿ ನೋವು ಅವಾಗವಾಗ ಕಾಣಿಸ್ಕೊಳ್ತಾ ಇತ್ತು. ಆ ಕಡೆ ಬೀದರ್ ಬಾರ್ಡರ್ ಅನ್ಸುತ್ತೆ, ಸೊ ಅಷ್ಟೊಂದು ಶುದ್ಧವಾಗಿಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಆದರೆ ಸುಮಾರು ಒಂದು ವರ್ಷದಿಂದ ದಿನ ಬೆಳ್ಳೆ ಬೆಳಿಗ್ಗೆ ಏಳುವಾಗ ಮಂಡಿ ನೋವು ಕಾಣಿಸ್ತಾ ಇದೆ ಮತ್ತು ಈಗ ಮಾತ್ರೆ ತೆಗೆದುಕೊಂಡ್ರು ನೋವು ಕಮ್ಮಿ ಆಗುತ್ತಿಲ್ಲ, ತೆಗೆದುಕೊಂಡ್ರೂ ಕಮ್ಮಿ ಆಗ್ತಾ ಇಲ್ಲ. ದಿನ ನೋವಿನಿಂದ ನರಳುತ್ತಿದ್ದೇನೆ, ಇದಕ್ಕೆ ಪರಿಹಾರ ತಿಳಿಸಿ ಎಂದು ಪತ್ರ ಬರೆದಿದ್ದಾರೆ. ವಯಸ್ಸು ನಲವತ್ತು ವರ್ಷ, ತೂಕ ಸ್ವಲ್ಪ ಜಾಸ್ತಿ ಇದೆ ಅಂತ ಬರೆದಿದ್ದಾರೆ. ಸೊ ಬಹಳ ಮುಖ್ಯವಾಗಿ ಈ ತೂಕ ಜಾಸ್ತಿ ಇರೋದ್ರಿಂದ ಇವರಿಗೆ ಮಂಡಿ ನೋವು ಬರ್ತಾ ಇದೆ ಅನ್ನೋದಕ್ಕಿಂತನೂ ಸುಮಾರು ತಮಗೆಲ್ಲ ಬಹುಶಃ ನಾವು ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಹೇಳಿದ ಹಾಗೆ ಈ ಶರೀರದಲ್ಲಿ ಸುಮಾರು ಒಂದು ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಕ್ರಾಸ್ ಆದ್ಮೇಲೆ ಏನಾಗ್ತದೆ ಅಂತಂದ್ರೆ ನಮಗೆ ಈ ಒಂದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಅಂತ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗುವಂಥದ್ದು ಶರೀರದಲ್ಲಿ. ಇದು ಸ್ವಾಭಾವಿಕ, ಪ್ರತಿಯೊಬ್ಬರಿಗೆ ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಗಂಡು ಮಕ್ಕಳಿಗಾಗಿರ್ಬೋದು ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ಏನಂತಂದ್ರೆ ನಮ್ಮ ದೇಶದಲ್ಲಿ ಒಂದು ಪರಂಪರೆ ಇತ್ತು. ಸೊ ಆ ಪರಂಪರೆ ಏನಂತಂದ್ರೆ ಎಲೆ ಅಡಿಕೆ ಸುಣ್ಣ, ಅಂದ್ರೆ ಸುಣ್ಣ ನ್ಯಾಚುರಲ್ ಕ್ಯಾಲ್ಸಿಯಂನ ನಾವು ಪ್ರತಿದಿನ ಊಟ ಆದ್ಮೇಲೆ ಅಥವಾ ಮಧ್ಯೆ ಯಾವಾಗಾದ್ರು ನಮ್ಗೆ ತಿನ್ಬೇಕನ್ನಿಸಿದಾಗೆಲ್ಲ ತಿಂತಾ ಇದ್ರು. ಸೊ ಅವಾಗ ಏನಾಗ್ತಾ ಇತ್ತು, ನಮ್ಗೆ ಈ ಮೂಳೆಗಳ ಸವತ ಇರ್ಲಿಲ್ಲ. ಸೊ ಅವಾಗ ಮಂಡಿ ನೋವು ಬರ್ತಾ ಇರ್ಲಿಲ್ಲ. ಇದು ಒಂದು ಭಾಗ. ಸೊ ಎರಡನೇದಾಗಿ ಇವ್ರಿಗೆ ತೂಕ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅವ್ರಿಗೇನಾಗ್ತದೆ, ಒಂದು ಮೂಳೆಗೆ ಅಥವಾ ಒಂದು ಕಾಲಿಗೆ ಆಗ್ಲಿ ಅಥವಾ ಯಾವುದೋ ಒಂದು ಶರೀರದಲ್ಲಿ ಒಂದು ಅಂಗಕ್ಕೆ ಒಂದು ಲಿಮಿಟೆಡ್ ಕೆಪಾಸಿಟಿ ಅಂತ ಇರ್ತದೆ. ಅದಕ್ಕಿಂತ ಜಾಸ್ತಿ ಆದಾಗ ಏನಾಗ್ತದೆ, ಅಲ್ಲಿ ಸ್ವಲ್ಪ ವೇರ್ ಅಂಡ್ ಟೇರ್ ಆದ ಥರ, ಅಂದ್ರೆ ಅದ್ರ ಮೊಳಕಾಲ್ ಮೇಲೆ ಮಂಡಿ ಮೇಲೆ ಅವ್ರಿಗೆ ಜಾಸ್ತಿ ಭಾರ ಬಿದ್ದಾಗ ಏನಾಗ್ತದೆ, ಅಲ್ಲಿ ಸ್ವಲ್ಪ ಅವ್ರಿಗೆ ನೋವುಗಳು ಸ್ಟಾರ್ಟ್ ಆಗ್ತವೆ. ಇದು ಒಂದು ಭಾಗ. ಒಂದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಬಂದಿದೆ ಇವ್ರಿಗೆ, ಜೊತೆಗೆ ಈ ವೆಯ್ಟ್ ಜಾಸ್ತಿ ಇರೋದ್ರಿಂದನೂ ಬಂದಿದೆ. ಸೊ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಬಹಳ ಮುಖ್ಯವಾಗಿ ಅವರು ಈ ತೂಕವನ್ನ ಕಡಿಮೆ ಮಾಡ್ಕೋಬೇಕು. ತೂಕ ಕಡಿಮೆ ಮಾಡ್ಕೊಳ್ಳೋದು ಏನ್ ಮಾಡ್ಬೇಕು ಅಂತಂದ್ರೆ, ಈಗ ನಾವು ಏನ್ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾ ಇದೀವಲ್ವಾ, ಅಂದ್ರೆ ಬ್ಯಾಡ್ ಕೊಬ್ಬು ಅಂತ ಹೇಳ್ತೀವಿ ಅದಕ್ಕೆ ನಾವು, ಕೆಟ್ಟ ಕೊಲೆಸ್ಟ್ರಾಲ್ ಅದು, ಅದನ್ನ ತಿನ್ಬಾರ್ದು. ಆಮೇಲೆ ಹೊರಗಡೆ ಪದಾರ್ಥಗಳನ್ನು ತಿನ್ಬಾರ್ದು. ಬಹಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕು. ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕಾದ್ರೆ ಸರಿಯಾದ ಸಮಯಕ್ಕೆ ಆಹಾರವನ್ನು ಊಟ ಮಾಡ್ಬೇಕು. ಮತ್ತೆ ನೀರು ಕುಡಿಯೋ ಕೆಲವು ನಿಯಮಗಳನ್ನು ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದೀವಲ್ವಾ, ಅದನ್ನೆಲ್ಲ ನೀವು Ayush T V YouTube ಚಾನಲಲ್ಲಿದೆ, ಮತ್ತೆ ಫೇಸ್ಬುಕ್ ಪೇಜಲ್ಲಿದೆ. ಸುಮಾರು ಆ ಥರದ್ದು ವಿಡಿಯೋಗಳು, ನೀರು ಕುಡಿಯೋ ನಿಯಮಗಳು ಹೇಳಿದೀವಿ ನಾವು, ಊಟ ಮಾಡೋದು ಯಾವ ರೀತಿ ಅಂತ ಹೇಳಿದ್ದೀವಿ, ಊಟನ ನಿಧಾನಕ್ಕೆ ಮಾಡಬೇಕು, ನೀರನ್ನ ಅಗದು ಮುಕ್ಕಳಿಸಿ ಮುಕ್ಕಳಿಸಿ ಕುಡಿಬೇಕು, ಈ ಥರದ ಸಾಕಷ್ಟು ನಿಯಮಗಳನ್ನೆಲ್ಲ ನಾವು ಹೇಳ್ಕೊಟ್ಟಿದ್ದೀವಲ್ಲ, ಅದನ್ನ ಮತ್ತೆ ನೀವು ಇನ್ನೊಂದ್ಸರಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ ಅದನ್ನ ಫಾಲೋ ಮಾಡ್ತಾ ಜೊತೆಗೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಬಹಳ ಮುಖ್ಯವಾಗಿ ನಿಮ್ಗೆ ನಾನು ಹೇಳ್ದಾಗೆ ಈ ಮೂಳೆಗಳ ಸಂಬಂಧಪಟ್ಟಂತ ಈ ಮಂಡಿ ನೋವಾಗಿರೋದ್ರಿಂದ ಎಲೆ ಅಡಿಕೆ ಸುಣ್ಣವನ್ನ ಪ್ರಾರಂಭ ಮಾಡಿ. ಕೆಲವರಿಗೆ ಕನ್ಫ್ಯೂಸ್, ಎಷ್ಟು ಸರಿ ತಿನ್ಬೇಕು, ಎಷ್ಟು ತಿನ್ಬೇಕು ಅಂತ.
ಸುಮಾರು ಒಂದು ಮೂರ್ನಾಲ್ಕು ಸಲ ತಿನ್ಬೋದು, ಏನು ತೊಂದರೆ ಇಲ್ಲ. ಪ್ರತಿ ಊಟ ಆದ್ಮೇಲೂ ಒಂದೊಂದ್ಸರಿ ನಾವು ಎಲೆ ಅಡಿಕೆ ಸುಣ್ಣವನ್ನ ನಿಧಾನಕ್ಕೆ ಅಗ್ದು ಅಗ್ದು ತಿಂದ್ರೆ ಏನಾಗ್ತದೆ ಅಂದ್ರೆ, ಒಂದು ಕ್ಯಾಲ್ಸಿಯಂನ ಅಂದ್ರೆ ಭಗವಂತ ಕೊಟ್ಟಿರೋ ಕ್ಯಾಲ್ಸಿಯಂ ನ್ಯಾಚುರಲ್ ಆಗಿ ನಮ್ಗೆ ಶರೀರಕ್ಕೆ ಸೇರುತ್ತೆ. ಇದು ಮೂಳೆಯನ್ನ ಸ್ಟ್ರೆಂತ್ ಮಾಡುತ್ತೆ. ಎರಡನೇದು ಬಂದ್ಬಿಟ್ಟು ಕೆಲವರಿಗೆ ವೆಯ್ಟ್ ರೆಡ್ಯೂಸ್ ಮಾಡೋಕೆ ನಾನು ಹೇಳಿದಾಗೆ ಕೆಲವು ಆಹಾರ ನಿಯಮಗಳನ್ನ, ನೀರು ಕುಡಿಯೋ ನಿಯಮಗಳನ್ನ ಫಾಲೋ ಮಾಡ್ಕೊಳ್ಳಿ, ಇದು ತೂಕ ಕಡಿಮೆ ಆಗ್ತಾ ಬರ್ತದೆ. ಸೊ ಬಹಳ ಮುಖ್ಯವಾಗಿ ಇನ್ನು ಕೆಲವ್ರಿಗೆ ಏನಾಗ್ತದೆ ಅಂದ್ರೆ ಈ ಮೂಳೆಗಳ ಮಧ್ಯೆ ಈ ರಿಫೈನ್ಡ್ ಆಯಿಲು ಮತ್ತೆ ನಾವು ಹೆಚ್ಚಿಗೆ ತುಪ್ಪ ತಿಂತಾ ಇಲ್ಲ, ಮತ್ತೆ ದೇಶಿ ಹಸುವಿನ ಒಂದು ಪದಾರ್ಥಗಳನ್ನು ಸೇವನೆ ಮಾಡದೇ ಇರೋದ್ರಿಂದ ಏನಾಗುತ್ತೆ, ಈ ಮೂಳೆಗಳ ಕೀಲು ಇರ್ತಾವಲ್ವಾ, ಆ ಕೀಲುಗಳ ಮಧ್ಯೆ ಒಂದು ಕಾರ್ಟಿಲೇಜ್ ಅಂತ ಜೆಲ್ ಇರ್ತದೆ. ಸೊ ಜೆಲ್ಲು ನಿಮ್ಗೆ ಶರೀರದಲ್ಲಿ ಏನಾಗ್ತದೆ ಅಂದ್ರೆ ಪ್ರಾಕೃತಿಕವಾಗಿ ಈಗ ಚಳಿಗಾಲ ಬಂತು ಅಂತಂದ್ರೆ ಏನಾಗ್ತದೆ, ವಾಯು ಜಾಸ್ತಿ ಆಗ್ತದೆ ಶರೀರದಲ್ಲಿ, ವಾತ. ಸೊ ವಾಯು ಜಾಸ್ತಿ ಆದಾಗ ಏನಾಗತ್ತೆ, ಗಾಳಿಗೆ ಆರ್ ಹೋಗಿರ್ತದೆ ಈ ಪ್ರಾಕೃತಿಕವಾದಂತ ಜೆಲ್ಲು. ಈ ಮೂಳೆಗಳ ಮಧ್ಯೆ ಏನ್ ಇರುತ್ತಲ್ವಾ, ನಾವು ಎತ್ತಿನ ಗಾಡಿಗೆ ಎರೆ ಎಣ್ಣೆ ಹಾಕ್ತೀವಿ ನೋಡಿ, ಆ ರೀತಿ ಒಂದು ಜೆಲ್ ಇರುತ್ತೆ ಅಲ್ಲಿ. ಸೊ ನಾವು ಎತ್ತಿನ ಗಾಡಿಗೆ ಎರೆ ಎಣ್ಣೆ ಹಾಕ್ದೇನೆ ನಾವು ಗಾಡಿ ಓಡಿಸಿದಾಗ ಏನಾಗ್ತದೆ ಹೇಳಿ, ಅಲ್ಲಿ ನಿಮ್ಗೆ ಸೌಂಡ್ ಬರುತ್ತೆ, ಅಂದ್ರೆ ಸೌದ್ ಹೋಗ್ತಾ ಇರುತ್ತೆ. ಅದೇ ರೀತಿ ನಮ್ಮ ಮೂಳೆನೂ ಕೂಡ ಅಷ್ಟೇನೆ, ಅಲ್ಲಿ ಆ ಲಿಕ್ವಿಡ್ ಇಲ್ಲ ಅಂದಾಗ ಏನಾಗುತ್ತದೆ, ಸೌದ್ ಹೋಗಿರುತ್ತೆ. ಸೊ ಅದನ್ನ ಈ ಕ್ಯಾಲ್ಸಿಯಮ್ಮು ಸೌದ್ ಹೋಗಿರೋ ಮೂಳೆನ ಸರಿ ಮಾಡುತ್ತೆ. ಹಾಗೆ ಈ ಯಥೇಚ್ಛವಾದಂತಹ ಶುದ್ಧವಾದಂತಹ ಗಾಣದ ಎಣ್ಣೆ ಊಟ ಮಾಡ್ಬೇಕು ನಾವು. ಗಾಣದ ಎಣ್ಣೆ ಇದೆ ಅಲ್ವಾ, ಅಲ್ಲಿ ನಿಮ್ಗೆ ಆ ಲೂಬ್ರಿ ಲೂಬ್ರಿಕೇಶನ್ನ ನ್ಯಾಚುರಲ್ ಆಗಿ ರೀಫಿಲ್ ಮಾಡುತ್ತೆ. ಹಾಗೆ ದೇಶಿ ಹಸುವಿನ ತುಪ್ಪ, ಹಾಲು, ಮೊಸರು, ಬೆಣ್ಣೆ ಯಥೇಚ್ಛವಾಗಿ ನಾವು ಆಹಾರದಲ್ಲಿ ಸೇವನೆ ಮಾಡ್ಬೇಕು. ಕೆಲವ್ರಿಗೆ ತಪ್ಪು ಕಲ್ಪನೆ ಇದೆ, ತುಪ್ಪ ತಿಂದ್ರೆ ಅಥವಾ ಶುದ್ಧವಾದಂಥ ಗಾಣದ ಎಣ್ಣೆ ತಿಂದ್ರೆ ಆ ಕೊಲೆಸ್ಟ್ರಾಲ್ ಬರುತ್ತೆ ಅಂತ. ಯಾಕಂದ್ರೆ ಸುಮಾರು ಕಡೆ ನಾವು ನೋಡ್ದಂಗೆ ಬೇರೆ ಬೇರೆ ಈ ಪ್ಯಾರಾಫಿನ್ ಆಯಿಲ್ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ತಿನ್ನೋ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಜಾಸ್ತಿ ಕೊಡ್ತಾರೆ. ಸೊ ಎತ್ತಿನ ಗಾಣದಲ್ಲಿ ಅಥವಾ ಸಣ್ಣ ಸಣ್ಣ ಮಿಲ್ ಹಾಕೊಂಡವ್ರು ಯಾರು ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ಲ. ಸೊ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಲ್ಲಲ್ವಾ, ಅದಕ್ಕೆ ಆ ಎಣ್ಣೆ ಇವತ್ತು ಸೈಡ್ಗೆ ಹೋಗಿದೆ. ಸೊ ಈಗ ನಮ್ಗೆ ಈ ಪ್ಯಾರಾಫಿನ್ ಆಯಿಲ್ ಫ್ರಂಟಿಗೆ ಬಂದಿರೋದ್ರಿಂದ ನಮ್ಗೆ ಏನಾಗಿದೆ, ಆ, ಈ ಮಂಡಿ ನೋವುಗಳಾಗಿರ್ಬೋದು ಅಥವಾ ಈ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಈ ಪ್ಯಾರಾಲಿಸಿಸ್ ಆಗಿರ್ಬೋದು, ಇಂಥ ಜೊತೆಗೆ ವಾತದ ಕಾಯಿಲೆಗಳು ಜಾಸ್ತಿ ಆಗಿದ್ದಾವೆ. ಸೊ ವಾತಕ್ಕೆ ತುಂಬಾ ಅತ್ಯದ್ಭುತವಾದ ಔಷಧಿ ಬಂದು ಎಣ್ಣೆ, ಮತ್ತೆ ಸುಣ್ಣ, ಮತ್ತೆ ಈ ನಮ್ಮ ದೇಶಿ ಗೋವಿನ ಪದಾರ್ಥಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಇವೆಲ್ಲ ನಾವು ಯಥೇಚ್ಛವಾಗಿ ಯಥೇಚ್ಛವಾಗಿ ನಾವು ಆಹಾರದಲ್ಲಿ ಸೇವನೆ ಮಾಡೋದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಹಿತ್ತಲಲ್ಲಿ ಸಿಗ್ತಕ್ಕಂಥ ಪಾರಿಜಾತದ ಗಿಡ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಸೊ ನೀವು ಪಾರಿಜಾತದ ಗಿಡ ಅಂತೇಳಿ ನೀವು ಗೂಗಲ್ ಹೋಗಿ ಸರ್ಚ್ ಮಾಡಿದ್ರೆ ಸೊ ಅದ್ರದ್ದು ನಿಮ್ಗೆ ಚಿತ್ರ ಸಿಗ್ತದೆ. ನಿಮ್ ಸುತ್ತಮುತ್ತ ಯಾರ್ದಾರು ಮನೆ ಕಾಂಪೌಂಡ್ ಅಲ್ಲಿ ಬೆಳೆಸಿರ್ತಾರೆ ಇದನ್ನ. ಸೊ ಆ ಗಿಡದ ಎಲೆಯ ಕಷಾಯನ ಕುಡಿತಾ ಬಂದ್ರೆ ಏನಾಗ್ತದೆ, ಬಹಳ ಬೇಗ ಆ ಒಂದು ಕಾರ್ಟಿಲೇಜ್ ಏನ್ ಸೌದ್ ಹೋಗಿರುತ್ತಲ್ವಾ, ಆ ಆರ್ ಹೋಗಿರುತ್ತಲ್ವಾ, ಅದು ನಿಮ್ಗೆ ಮತ್ತೆ ರೀಪ್ರೊಡಕ್ಟ್ ಆಗುತ್ತೆ, ಮತ್ತೆ ಇದು ಜಾಯಿಂಟ್ ಪೇನ್ ಕಡಿಮೆ ಆಗ್ತದೆ. ಸೊ ಅದನ್ನ ಹೇಗ್ ಮಾಡ್ಕೋಬೇಕು? ಸೊ ಸುಮಾರು ಒಂದು ಆರೇಳು ಎಲೆ ಬಲ್ತಿರೋ ಎಲೆನ ತಗೊಂಡ್ಬಿಟ್ಟು ಚೆನ್ನಾಗಿ ಚಟ್ನಿ ತರ ಮಾಡ್ಕೋಬೇಕು ಅದನ್ನ. ಸುಮಾರು ಒಂದು ಇನ್ನೂರು ಎಮ್ ಎಲ್ ನೀರಿಗೆ ಹಾಕ್ಬೇಕು ಅದನ್ನ. ಅದಕ್ಕೆ ಒಂದು ಕಾಲು ಚಮಚ ಒಣ ಶುಂಠಿ ಪುಡಿ. ಶುಂಠಿ ಇದೆ ಅಲ್ವಾ, ವಿಶ್ವ ಭೇಷಜ ಅಂತ ಹೇಳ್ತಾರೆ ಅದಕ್ಕೆ. ವಿಶ್ವ ಭೇಷಜ ಅಂದ್ರೆ ಎಲ್ಲಾ ಕಾಯಿಲೆಗಳಲ್ಲೂ ಅದನ್ನ ಬಳಸ್ಬೋದು ನಾವು. ಅತ್ತ ಅದ್ಭುತವಾದಂಥ ಔಷಧಿ ಶುಂಠಿ. ಸೊ ಒಣ ಶುಂಠಿ ಪುಡಿ ಒಂದು ಕಾಲು ಚಮಚ, ಮತ್ತೆ ಪಾರಿಜಾತದ ಎಲೆ. ಅದನ್ನ ನಾವೇನ್ ಮಾಡ್ಬೇಕು ಅಂದ್ರೆ ನೀರೇ ಒಂದು ಎರಡ್ನೂರು ಎಮ್ ಎಲ್ ಇಟ್ಟು ನೂರು ಎಮ್ ಎಲ್ ಬರೋವರೆಗೆ ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ಸೋಸಿ ಅದು ಕುಡಿಯೋ ಸ್ಥಿತಿಗೆ ಬಂದಾಗ ನಿಧಾನಕ್ಕೆ ಐವತ್ತು ಎಮ್ ಎಲ್ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಐವತ್ತು ಎಮ್ ಎಲ್ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಮುಕ್ಕುಳಿಸಿ ಮುಕ್ಕುಳಿಸಿ ನಿಧಾನಕ್ಕೆ ಈ ಲಾಲಾರಸವನ್ನು ಅದ್ರ ಜೊತೆಗೆ ಸೇರಿಸಿ ಕುಡಿತಾ ಬಂದ್ರೆ ಏನಾಗ್ತದೆ, ಆ ಕಾರ್ಟಿಲೇಜ್ ಅನ್ನೋ ಜೆಲ್ಲು ಉತ್ಪತ್ತಿ ಆಗ್ತದೆ, ಮತ್ತೆ ನಮ್ಮ ಶರೀರದಲ್ಲಿ ವಾತ ಕಡಿಮೆ ಆಗ್ತದೆ. ಹಾಗೆ ನಮಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದನ್ನೆಲ್ಲ, ಹಾಗೆ ನಿಮಗೆ ಶುದ್ಧವಾದಂತಹ ಎಣ್ಣೆ ಊಟ ಮಾಡುವಂಥದ್ದು, ಗಾಣದ ಎಣ್ಣೆ ಅಂತ ಏನು ಹೇಳ್ತೀವಲ್ವ, ಗಾಣದ ಎಣ್ಣೆ. ಮತ್ತೆ ನಿಮ್ಮ ಅಡುಗೆ ಮನೆಯಲ್ಲಿ ಆಹಾರದಲ್ಲಿ ಉಪ್ಪನ್ನು ಚೇಂಜ್ ಮಾಡ್ಕೊಳ್ಳಿ ಸ್ವಲ್ಪ ದಿನದ ಮಟ್ಟಿಗಾದರೂ ಕೂಡ. ಹರಳುಪ್ಪು ಬಳಸಿ, ಇಲ್ಲ ಅಂತಂದ್ರೆ ಸೈಂಧವ ಲವಣ ಅಂತ ಬರುತ್ತೆ, ಆ ಉಪ್ಪನ್ನು ಬಳಸಿ. ಹಾಗೆ ಹಸಿರು ತರಕಾರಿಗಳನ್ನು ಹೆಚ್ಚಿಗೆ ಊಟ ಮಾಡಿ, ಮತ್ತೆ ದಾಳಿಂಬೆ ಜ್ಯೂಸು, ಕಬ್ಬಿನಾಲು, ಈ ಥರದ್ದು ನ್ಯಾಚುರಲ್ ಆಗಿ ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನಲ್ವ ಅದನ್ನ ಉಪಯೋಗಿಸ್ತಾ ಜೀರ್ಣಾಂಗ ವ್ಯವಸ್ಥೆಯನ್ನು ತುಂಬಾ ಚೆನ್ನಾಗಿಟ್ಕೊಂಡು ನಾವು ತೂಕವನ್ನು ಕಡಿಮೆ ಮಾಡಿಕೊಂಡು ಈ ಜೆಲ್ ಪ್ರಾಡಕ್ಟ್ ಆಗ್ತಕ್ಕಂತಹ ಪಾರಿಜಾತದೆಲೆ ಕಷಾಯ, ಸುಣ್ಣ ಅದೆಲ್ಲ ಚೆನ್ನಾಗಿ ನಾವು ತಿಂದಾಗ ಏನಾಗ್ತದೆ, ನಮಗೆ ಸಂಪೂರ್ಣವಾಗಿ ಈ ಒಂದು ಮಂಡಿ ನೋವಿನ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಸೊ ಇದು ಮಂಡಿ ನೋವಿಗೆ ಆಯ್ತು. ಸೊ ತೂಕ ಕಡಿಮೆ ಮಾಡೋಕೆ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಇಟ್ಕೋಬೇಕು. ಸೊ ಇದ್ರ ಜೊತೆಗೆ ಏನಂತಂದ್ರೆ ನಾವು ಅಡಿಗೆಯಲ್ಲಿ ಎಣ್ಣೆ ಜೊತೆಗೆ ಶುಂಠಿನ ಮತ್ತೆ ಬೆಳ್ಳುಳ್ಳಿ ಚೆನ್ನಾಗಿ ನಿಮಗೆ ಕೆಲಸ ಮಾಡ್ತದೆ ಈ ಒಂದು ಮಂಡಿ ನೋವಿನ ಸಮಸ್ಯೆಗೆ. ಬೆಳ್ಳುಳ್ಳಿ, ಶುಂಠಿ, ಮೆಂತ್ಯ ಇವೆಲ್ಲ ಅಡಿಗೆಯಲ್ಲಿ ಚೆನ್ನಾಗಿ ಬಳಸ್ಕೊಳ್ಳಿ. ಹಾಗೆ ಇದಕ್ಕೆ ಹೊರಗಡೆಯಿಂದ ಲೇಪನ ಮಾಡೋಕ್ಕೆ ಒಂದು ತೈಲ ಹೇಳ್ತೇನೆ, ಬರ್ಕೊಳ್ಳಿ. ಸೊ ತೈಲ ಬಂದ್ಬಿಟ್ಟು ಏನಂದ್ರೆ ಶುದ್ಧವಾದಂಥ ಎಳ್ಳೆಣ್ಣೆ ತಗೋಬೇಕು. ನಿಮಗೆ ಶುದ್ಧವಾದಂಥ ಎಳ್ಳೆಣ್ಣೆ ಇದೆ ಅಲ್ವಾ, ಅದ್ಭುತವಾಗಿ ನಮಗೆ ಅದ್ರದ್ದು ಮಾಲಿಕ್ಯೂಲ್ಸ್ ತುಂಬ ಕಡಿಮೆ ಇರ್ತದೆ. ಅದೇನಾಗ್ತದೆ ನಿಮಗೆ ನೇರವಾಗಿ ಈ ಒಂದು ಆ ನೋವಿರುವಂಥ ಜಾಗಕ್ಕೆ ಆಳವಾಗಿ ಇಳೀತದೆ. ಸೊ ಶುದ್ಧವಾದಂತಹ ಎಳ್ಳೆಣ್ಣೆಗೆ ಒಂದು ಎರಡು ಗಡ್ಡೆಯಷ್ಟು, ಅಂದ್ರೆ ಒಂದು ಅರ್ಧ ಲೀಟ್ರಷ್ಟು ನೀವು ಎಳ್ಳೆಣ್ಣೆ ತೊಗೊಂಡ್ರೆ ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿ, ಒಂದೆರಡು ಚಮಚ ಕಾಳುಮೆಣಸು, ಮತ್ತೆ ಒಂದು ಚಕ್ಕೆ ಬರುತ್ತಲ್ವ ಮನೆಯಲ್ಲಿ, ಆ ಚಕ್ಕೆನ ಒಂದೆರಡು ಚಮಚದಷ್ಟು ಆ ಪುಡಿ ಮಾಡಿ ಅರ್ಧಂಬರ್ಧ ಜಜ್ಜಿ ಹಾಕಿ ಚೆನ್ನಾಗಿ ಕುದಿಸಿ, ಆ ಕುದಿಸ್ಬೇಕಾದ್ರೆ ಸ್ವಲ್ಪ ಬೇಕಾದ್ರೆ ನಿಮಗೆ ಹಾಲು ಹಾಕಿ ಅದಕ್ಕೆ ದೇಶಿ ಹಸುವಿಂದ ಒಂದು ನೂರು ಎಮ್ ಎಲ್ ಅಷ್ಟು, ಅಂದ್ರೆ ಆ ನೀರಿನ ಅಂಶ ಅದರಲ್ಲಿ ಆದ್ರೆ ಏನಾಗುತ್ತೆ ನಿಮಗೆ ಆ ಒಂದು ಶು ಆ ಶುಂಠಿಯಲ್ಲಿ, ಕಾಳುಮೆಣಸಲ್ಲಿ, ಚಕ್ಕೆಯಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಕುದಿಸ್ತಾ ಇರ್ಬೇಕಾದ್ರೆ ನಿಮಗೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ಇದು. ಸೊ ನಾವು ಅದೇನ್ ಮಾಡ್ಬೇಕಂದ್ರೆ ಚೆನ್ನಾಗಿ ಕುದಿಸ್ಬಿಟ್ಟು ಈ ಹಾಲು ಹಾಕಿರ್ತೀವಲ್ವಾ, ಅದ್ರದ್ದು ನೀರಿನ ಅಂಶ ಎಲ್ಲ ಹೋದ್ಮೇಲೆ ನೀವು ಕೆಳಗಡೆ ಇಳಿಸಿ ಅದನ್ನ ಆರದ್ಮೇಲೆ ಇನ್ನೊಂದು ಪಾತ್ರೆಗೆ ನೀವು ಅದನ್ನ ಬಸ್ಕೊಂಡು ಏನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರ ಹಾಕ್ಬೇಕು ಅದಕ್ಕೆ. ಸೊ ಪಚ್ಚಕರ್ಪೂರ ಹಾಕಿ ನೀವು ಒಂದು ಬಾಟ್ಲಿಗೆ ಹಾಕಿಟ್ಕೊಂಡು ನಿತ್ಯ ರಾತ್ರಿ ಮಲಗಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ಆ ಮಂಡಿ ನೋವು ಏನಿರುತ್ತಲ್ವ ನಿಮ್ಗೆ ಅದ್ರ ಮೇಲೆ ಅಪ್ಲೈ ಮಾಡ್ಬೇಕು. ಸೊ ಅಪ್ಲೈ ಮಾಡಿ ನೀವೇನ್ ಮಾಡ್ಬೇಕು ಅಂದ್ರೆ ಒಂದು ಐದು ನಿಮಿಷ ಬಿಸಿ ನೀರಿನ ಶಾಖ ಕೊಡ್ಬೇಕು ಅದಕ್ಕೆ. ಬಿಸಿ ನೀರಿನ ಶಾಖ ಕೊಡೋದು ಹೇಗೆ ಅಂದ್ರೆ ಒಂದು ಪಾತ್ರೆಯಲ್ಲಿ ನೀವು ನೀರು ಕಾಸ್ಕೊಂಡು ಏನ್ ಮಾಡ್ಬೇಕು, ಆ ತಣ್ ಬಿಸಿ ನೀರಿನ ಬಿಸಿ ನೀರಲ್ಲಿ ನಾವು ಒಂದು ಬಟ್ಟೆ ಅದ್ದಬೇಕು. ಅದ್ಬಿಟ್ಟು ಏನ್ ಮಾಡ್ಬೇಕು, ಆ ಬಟ್ಟೆನ ನಾವು ಕಾಲುಗಳ ಮೇಲೆ ಬಿಸಿನೀರು ಶಾಖ ಒಂದ್ ಐದು ನಿಮಿಷ, ಒಂದ್ ನಿಮಿಷ ಬಂದು ತಣ್ಣೀರಿನ ಶಾಖ ಕೊಡ್ಬೇಕು ಅದಕ್ಕೆ. ಐದ್ ನಿಮಿಷ ಬಿಸಿನೀರು, ಒಂದ್ ನಿಮಿಷ ತಣ್ಣೀರು, ಈ ರೀತಿ ಒಂದ್ ಎರಡು ಸೈಕಲ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ದು ಮಂಡಿ ನೋವು ಅದ್ಭುತವಾಗಿ ಕಡಿಮೆ ಆಗ್ತದೆ. ಆ ಮಾಡ್ಕೊಳಕ್ ಆಗಲ್ಲ ಅನ್ನೋರು ಅಥವಾ ಈ ವೆಯ್ಟ್ ರೆಡ್ಯೂಸ್ ಕೆಲವ್ರಿಗೆ ಆಗಲ್ಲ, ಎಷ್ಟೇ ನಾವು ಸುಧಾರಿಸ್ಕೊಂಡ್ರು ಕೂಡ ಸುಮಾರು ತುಂಬಾ ಓವರ್ ವೇಟ್ ಇರ್ತಾರಲ್ವ, ಅಂಥವ್ರು ನೀವು ಚಿಕಿತ್ಸೆ ತಗೊಂಡು ನಿಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ.